ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮೂರು ಹೇಗಿದ್ದೀರಾ ಅಂತ ಕೇಳ್ತಾ, ಸೊ ಎಲ್ಲೋ ಒಂದು ಮಿಸ್ ಹೊಡೆದಂಗೆ ಅನಿಸ್ತಾ ಇದೆ ತಾನೇ ನಿಮಗೆ? ಕರೆಕ್ಟು. ಈ ವಿಡಿಯೋ ಕೇವಲ ನಿನ್ನೆ ಎಪಿಸೋಡ್ ಯಾರ್ಯಾರು ನೋಡಿದರೆ ಅವರಿಗೆ ಮಾತ್ರ ಅಂತ ಹೇಳ್ತಾ, ನಿನ್ನೆ ಎಪಿಸೋಡ್ ಬಗ್ಗೆ ಸೂಕ್ಷ್ಮವಾಗಿ ಗಮನಿಸಿದ ಮೇಲೆ ಈ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ಯಾಕಂದರೆ ಈ ವಿಡಿಯೋ ನಿನ್ನೆಯ ಕೆಲವು ಕೆಲವು ವಿಷಯಗಳ ಬಗ್ಗೆ ನನಗೆ ನಗು ಬೇಕು ಅಥವಾ kiccha sudeep ಅವ್ರ ಬಗ್ಗೆ ಹೇಳಬೇಕು ಅಂತ ಅನಿಸ್ತು. ಯಾಕಂದರೆ kiccha sudeep ಅವರು ಕಲರ್ಸ್ kannada ದವರು ಬಿಗ್ ಬಾಸ್ ಅವರ ಈಗೋವನ್ನು ಇನ್ನೂ ಬದಿಗೆ ಇಟ್ಟಿಲ್ಲ. ಯಾಕಂದರೆ ಒಬ್ಬನಿಂದ ಎಲ್ಲ ಸಾಧ್ಯವಿಲ್ಲ, ಆದರೂ ಕೂಡ ಒಬ್ಬನಿಂದ ಈ ಬಿಗ್ ಬಾಸ್ 100% ನಡೀತಾ ಇತ್ತು, ಅದನ್ನು ಒಪ್ಕೊಳ್ಳಿ. ಇವಾಗ ನಿಮ್ಮ ಪ್ರಕಾರ gilli ಅವರಿಂದ ಈ ಬಿಗ್ ಬಾಸ್ ಸೀಸನ್ ನಡೀಲೇ ಇಲ್ಲ, ಎಲ್ಲರಿಂದ ನಡೀತು, ಒಪ್ಕೊಳ್ಳೋಣ. ಹಾಗಾದರೆ ಬಿಗ್ ಬಾಸ್ಗೆ ಬರುವಾಗ ಇದ್ದ gilliಯ ಫಾಲೋವರ್ಸು ಇವಾಗ ಡಬಲ್ ಆಗೋಕ್ಕೆ ಕಾರಣ ಏನು? ಎಲ್ಲಾದರೂ ಮಿಸ್ ಆಯ್ತಾ? ಸೊ kiccha sudeep ಅವರ ಕಿಚ್ಚನ ಚಪ್ಪಾಳೆ ಯಾರು ಇದುವರೆಗೂ ಕೇಳಲಿಲ್ಲ ಕಿಚ್ಚನ ಚಪ್ಪಾಳೆ ಬಗ್ಗೆ. ಬಟ್ ಧ್ರುವಂತ್ ಅವರಿಗೆ ಕೊಟ್ಟದ್ದನ್ನು ಎಷ್ಟು ನಿಮ್ಮ ಬಗ್ಗೆ ಟ್ರೋಲ್ ಮಾಡಿದ್ರು, ನೀವು ಕೂಡ ಕಡೆಗಾದರೂ ಒಪ್ಕೊಂಡ್ರಲ್ವಾ? ಯಾಕೆ ಬೇಕಿತ್ತು ಕ್ಲಾರಿಫಿಕೇಶನ್? ಅದು ಎರಡೆರಡು ಸಾರಿ. ಒಂದು ಸಾರಿ ಎಪಿಸೋಡ್ ಸ್ಟಾರ್ಟ್ ಆದಾಗ ಕಿಚ್ಚನ ಚಪ್ಪಾಳೆ ಬಗ್ಗೆ ಒಳಗಿನವರಿಗೆ ಹೇಳೋ ಅವಶ್ಯಕತೆ ಏನಿತ್ತು? ನೀವು ಕೊಟ್ಟಿದ್ದೀರಾ ಅಂದ ಮೇಲೆ ನಿಮ್ಮ ಬಗ್ಗೆ ನಿಮಗೆ ಕ್ಲಾರಿಫಿಕೇಶನ್ ಇದ್ದು ಕೊಟ್ರಿ. ಸೊ ಎಲ್ಲೋ ಒಂದು ಕಡೆ VT ನೋಡಿಬಿಟ್ಟು ಅವರು ಹೋಗ್ತಾರೆ ಅನ್ನೋ ಒಂದು ಆ ಒಂದು ಗೊತ್ತಿದ್ದು ಅವರಿಗೆ ಕೊಟ್ರಿ ಅಂತ ಹೇಳಿದ್ದು ಎಲ್ಲೋ ಒಂದು ಕಡೆ ತುಂಬ ನಗು ನಗು ಬರ್ತಾ ಇದೆ kiccha sudeep ಅವರು. ಹಾಗಾದರೆ ನೀವು ಹೋಗ್ತಾ ಇರೋರಿಗೆ ನೀವು ಕಿಚ್ಚನ ಚಪ್ಪಾಳೆ ಕೊಡ್ತಾ ಇದ್ದೀರಾ, ಅವರು ಡಿಸರ್ವ್ ಇದ್ದಾರೆ. ಹಾಗಾದರೆ ಇದುವರೆಗೆ ಹೋದವರಲ್ಲಿ ಯಾರೂ ಡಿಸರ್ವ್ ಇರಲಿಲ್ವ ಕಿಚ್ಚನ ಚಪ್ಪಾಳೆಗೆ? ಯಾಕೆ ಈ ರೀತಿಯ ಮೋಸ? ನನ್ನ ಪ್ರಕಾರ ಜಾಹ್ನವಿ ಅವರಿಗೆ ಕೊಡಬೇಕಿತ್ತು, ಯಾಕಂದರೆ ಅವರು ಸ್ವಲ್ಪ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ಸುಧೀರ್ ಅವರಿಗೆ ಕೊಡಬೇಕಿತ್ತು, ಯಾಕಂದರೆ ಅವರು ಥರ್ಡ್ ವೀಕಲ್ಲಿ ನಿಮ್ಮ ವಿನ್ನರ್ ಆಗಿದ್ದಾರೆ. ಸೊ ಅವರಿಗೆ ಕೊಡಲಿಲ್ಲ. ಎಲ್ಲೂ ಇಲ್ಲದ ನಿಮ್ಮ ಒಂದು ಆ ಒಂದು ಏನು ಹೇಳ್ತಾರೆ ಶುಗರ್ ಕೋಟೆಡು ಇಲ್ಲಿ ಯಾಕೆ ಬಂತು ಅಂತ. ಸೊ ಪರ್ಸ್ನಲ್ ಆಗಿ ಧ್ರುವಂತ್ ಅವರನ್ನು ನೀವು ಇಷ್ಟಪಟ್ಟಿದ್ದೀರಾ, ಧ್ರುವಂತ್ ಅವರನ್ನು ನಿಮ್ಮ ಟೀಮ್ಗೆ ಸೇರಿಸ್ಕೊಂಡು ಕೊಳ್ಬೇಕು ಅಂತ ಅನ್ಸ್ಕೊಂಡಿದ್ದೀರಾ ಅಂದರೆ ಓಕೆ, ಪರವಾಗಿಲ್ಲ, ಕರ್ನಾಟಕದ ಜನರಿಗೆ ಏನೂ ಇಲ್ಲ. ಬಟ್ ಅವರ ಓಟಿನ ಜೊತೆ ದಯವಿಟ್ಟು ಆಟ ಆಡಬೇಡಿ kiccha sudeep ಅವರೇ. ಅವರ ಕರ್ನಾಟಕದ ಜನರು ಪ್ರೀತಿಗೆ ಪ್ರೀತಿ ಒಂದು ಸಾರಿ ತಿರುಗಿ ಬಿದ್ದರೆ ಅವರು ಏನು ಅಂತ ತೋರಿಸಿದ್ದಾರೆ ನಿಮಗೆ. ಯಾಕಂದರೆ ಕಿಚ್ಚನ ಚಪ್ಪಾಳೆಯಲ್ಲಿ ನಿಮಗೆ ಗೊತ್ತಾಗಿದೆ. ಸೊ ಕಿಚ್ಚನ ಚಪ್ಪಾಳೆ ಎಷ್ಟು ಟ್ರೋಲ್ ಆಗಿದೆ ಅಂತ ನೀವೇ ಮಾತಾಡಿದ್ರಿ ನಿಮ್ಮ ಬಾಯಲ್ಲಿ. ಬಟ್ ಎಲ್ಲೋ ಒಂದು ಕಡೆ ಮಿಸ್ ಹೊಡಿತಾ ಇದೆ. ಯಾಕಂದರೆ ನಿಮ್ಮ ಈಗೋ ಕಲರ್ಸ್ kannada ಆಗಿರ್ಬೋದು, kiccha sudeep ಅವರಾಗಿರ್ಬೋದು, ಅಥವಾ ಬಿಗ್ ಬಾಸ್ ಟೀಮ್ನವರಾಗಿರ್ಬೋದು, ನಿಮ್ಮ ಈಗೋವನ್ನು ಬದಿಯಲ್ಲಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಿಮಗೆ ಈ ಸೀಸನ್ ಒಂದೇ ಅಲ್ಲ, ಮುಂದಿನ ಸೀಸನ್ಗಳನ್ನು ನಡೆಸಲೇಬೇಕು. ಕರ್ನಾಟಕದ ಜನರು ಅಷ್ಟು ಸುಲಭವಾಗಿ ಮರೆಯಲ್ಲ. ಯಾಕಂದರೆ ಈ ಬಾರಿ ಕರ್ನಾಟಕದ ಜನರು ನೀವೇ ಹೇಳ್ದಂಗೆ ತುಂಬ ಚೂಟಿಯಾಗಿದ್ದಾರೆ, ಅವರು ನೋಡ್ತಾ ಇದ್ದಾರೆ ಎಲ್ಲವನ್ನ. ಸೊ ಇನ್ನೊಂದು ನನಗೆ ತುಂಬ ಒಂದು ಬೇಜಾರಂತಲ್ಲ, ಏನೋ ಒಂದು ಕಡೆ ಒಂಥರ ಬೇಜಾರಾದಂಗೆ, ಏನೋ ಬೇಜಾರಂತೂ ಅಲ್ಲ, ಬೇಜಾರಾದಂಗೆ ಅಂತ ನಾನು ಅಂದ್ಕೊಳ್ಬೋದು. ಹೊರಗಿನ ಒಂದು ಜನರ ಒಂದು ವಿಟಿ ತೋರಿಸ್ತಾರೆ, ಯಾರೆಲ್ಲ ಅಬ್ಸರ್ವ್ ಮಾಡಿದ್ರು ಗೊತ್ತಿಲ್ಲ. ಅಲ್ಲಿ gilliಯವರನ್ನು ಒಂದು ಕಡೆ ಒಂದು 2 ನಿಮಿಷ ಆದಮೇಲೆ ಹೈಲೈಟ್ ಮಾಡ್ತಾರೆ, ಮತ್ತೊಂದು ಕ್ವಶನ್ ಕೇಳ್ತಾರೆ. ಸೊ ಎಲ್ರಿಗೂ ಕ್ವಶನ್ ಕೇಳ್ತಾರೆ, ನಿಮ್ಮ ಈ ಒಂದು ಸಾಧನೆಗೆ ಏನು ಕಾರಣ ಅಂತ. ಬಿಗ್ ಬಾಸ್ ಅಂತ ಎಲ್ಲರೂ ಹೇಳ್ತಾರೆ, ಇಲ್ಲದಿದ್ದರೂ ಕೂಡ ಒಂದು ಕಾವ್ಯ ಅವರು ಏನೋ ಒಂದು ಬೇರೆ ಹೇಳಿದ್ರು ಕೂಡ ಅವರ ಬಾಯಿಂದ ಬಿಗ್ ಬಾಸಿಂದನೇ ಅವರು ಫೇಮಸ್ ಆಗಿದ್ದಾರೆ ಅನ್ನೋ ರೀತಿಯಲ್ಲಿ kiccha sudeep ಅವರು ಕ್ವಶನ್ ಕೇಳ್ತಾರೆ. ಪರವಾಗಿಲ್ಲ, ಹೌದು, ಅವರು ಬಿಗ್ ಬಾಸಿಂದನೇ ಫೇಮಸ್ ಆಗಿದ್ದಾರೆ, ಆಗ ಒಪ್ಕೊಳ್ಳೋಣ. ಬಟ್ gilliಯವರು ಅದಕ್ಕಿಂತ ಮುಂಚೆನೇ ಫೇಮಸ್ ಆಗಿದ್ದರು, ಪರವಾಗಿಲ್ಲ, ಬಿಗ್ ಬಾಸಿಂದನೇ ಫೇಮಸ್ ಆಗಿದ್ದಾರೆ, ಒಪ್ಕೊಳ್ಳೋಣ. ಬಟ್ ನೀವೊಂದು ಮಾತು ಹೇಳ್ತೀರಾ, ಹೊರಗಡೆ ಬಂದ ಮೇಲೆ ಅದನ್ನು ಮರಿಬೇಡಿ. ಇದು ಎಲ್ಲೊಂದು ಕಡೆ ಥ್ರೆಟ್ ರೀತಿ ಇರಲಿಲ್ವ kiccha sudeep ಅವರೇ? ಸೊ ನಿಮ್ಮ ಮಾತಿಗೆ ಆಗಿರ್ಬೋದು, ನಿಮ್ಮ ಒಂದು ಆ್ಯಂಕರಿಂಗ್ಗೆ ಆಗಿರ್ಬೋದು, ನಿಮ್ಮ ಒಂದು ಹೋಸ್ಟಿಗೆ ನಾನು ತುಂಬ ಮರ್ಯಾದೆ ಕೊಡ್ತೇನೆ. ಬಟ್ ಕೆಲವೊಂದು ಕಡೆ ನೀವು ಕೂಡ ತಪ್ತೀರಾ kiccha sudeep ಅವರೇ. ಯಾಕಂದರೆ ನಿಮ್ಮ ಚಪ್ಪಾಳೆ ನೀವು ಮನಸ್ಸು ಇಚ್ಛೆ ಇದ್ದವರಿಗೆ ಕೊಡಬೇಕು ಅಂತ ಇದ್ದಿದ್ದರೆ ಬಿಗ್ ಬಾಸಲ್ಲಿ ಬೇಡ ಬಿಡಿ. ಯಾಕಂದರೆ ಬಿಗ್ ಬಾಸ್ kannada ಜನತೆಗೋಸ್ಕರ ಆಗಿರುವಂಥ ಶೋ ಇಲ್ವಾ? ಡೈರೆಕ್ಟಾಗಿ ಹೇಳಿಬಿಡಿ, ಇದು kannada ಜನತೆಗೆ ಅಲ್ಲ, ನಮಗೆ ಬೇಕಾದವರಿಗೆ ನಾವು ಕಿಚ್ಚನ ಚಪ್ಪಾಳೆ ಕೊಡ್ತೇವೆ ಅಂತ. ಸೊ ನೀವು ಕೊಟ್ಟಿರೋದು ಕೇವಲ ಅಲ್ಲಿ 6 ಜನರಿಗೆ ಮಾತ್ರ ಕಿಚ್ಚನ ಚಪ್ಪಾಳೆಯನ್ನು ಕೊಟ್ರಿ, ಏಳನೇದು ಕರ್ನಾಟಕ ಜನತೆಗೆ. ಸೊ ಆ 6 ಜನರಲ್ಲಿ ನೀವು ಅಂದ್ಕೊಳ್ಳೋದು 18 19 ಜನರಲ್ಲಿ, 18 ಪ್ಲಸ್ 2 ಪ್ಲಸ್ 1 21 ಜನರಲ್ಲಿ ನೀವು ಕೊಟ್ಟಿರೋ ಕಿಚ್ಚನ ಚಪ್ಪಾಳೆ ಕೇವಲ 6 ಜನರಿಗೆ. ನಿಜವಾಗಲೂ ಇದು ಕಳಪೆ ಅಲ್ವಾ kiccha sudeep ಅವರೇ? ಸ್ವಲ್ಪನಾದರೂ ಒಪ್ಕೊಳ್ಳಿ, ಯಾಕಂದರೆ kannada ದ ಜನತೆ ಎಲ್ಲ ನೋಡ್ತಾ ಇದ್ದಾರೆ. ಸೊ ಇಲ್ಲಿ ನನಗೆ ಇನ್ನು ಉಳಿದಂತೆ ಒಂದು 2-3 ಪಾಯಿಂಟ್ ಇತ್ತು, ಬಟ್ ಎಲ್ಲೋ ಒಂದು ಕಡೆ ಮಾತಾಡಿ ವೇಸ್ಟ್ ಅಂತ ಅನಿಸ್ತಾ ಇದೆ. ಯಾಕಂದರೆ ಈ ಮಾತುಗಳನ್ನು ನನಗೆ kiccha sudeep ಅವರು ಡೈರೆಕ್ಟರ್ ಸಿಕ್ಕರೆ ಮಾತ್ರ ಮಾತಾಡಬೇಕು, ಇಲ್ಲದಿದ್ದರೆ ಮಾತಾಡಿ ವೇಸ್ಟ್ ಅಂತ ಅನಿಸ್ತಾ ಇದೆ. ಹಾಗಾಗಿ ಇಲ್ಲಿ ಇದು ಮಾಡ್ತಾ ಇದ್ದಾನೆ. ಸೊ ಇವತ್ತಿನ ಪ್ರೋಮೋ ಏನಾದರೂ ಅಪ್ಡೇಟ್ಸ್ ಇದ್ದರೆ ನಾನು ಮತ್ತೆ ನಿಮ್ಮ ಜೊತೆ ಸಿಗ್ತೇನೆ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.